ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರಿಗೂ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಈ ಒಂದು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯ ಕೋರುತ್ತೇನೆ. ಹಾಗೆಯೇ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿ ವಾರ್ಷಿಕ ಭವಿಷ್ಯ ಕೂಡ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೀವು ಗಮನಿಸಿ ನೋಡಿ. ಇದರಲ್ಲಿ ನಾನು ನಿಮ್ಮ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಿಮ್ಮ ರಾಶಿಯಾಗಿರುವಂತಹ ರಾಶಿಗಳು ಯಾವ ರೀತಿಯಾಗಿ ನಮಗೆ ಒಂದು ಫಲವನ್ನು ಕೊಡ್ತಾ ಇದೆ, ಹೇಗಿದೆ ನಮ್ಮ ಒಂದು ವೈವಾಹಿಕ ಜೀವನ, ಕುಟುಂಬ ಜೀವನ, ವ್ಯವಹಾರ, ವಿದ್ಯೆ ಇವೆಲ್ಲವೂ ಕೂಡ ನಾನು ತಿಳಿಸ್ಕೊಡ್ತೇನೆ. ಇನ್ನು ಈ ಒಂದು ಆ ವಿಡಿಯೋ ನೋಡಿದ ನಂತರ ಕೆಲವು ಜನ ಹಲವಾರು ಜನರು ಕಾಮೆಂಟ್ಸ್ ಕೊಡ್ತಿರ್ತಾರೆ. ಆ ಕಾಮೆಂಟ್ಸ್ ಅದು ಇದು ಹಾಕೋ ಬದಲಿಗೆ ದೇವರ ಒಂದು ನಾಮ ಅಲ್ವಾ, ಜೈ ಶ್ರೀರಾಮ್ ಅನ್ನುವಂತಹ ಒಂದು ಪದವನ್ನ ಹಾಕಿ ಸಾಕು. ಅಷ್ಟನ್ನ ಹಾಕಿದ್ರೆ ತುಂಬಾ ಉಪಕಾರ. ಇನ್ನು ಈ ಒಂದು ಆ ಯುಗಾದಿ ಭವಿಷ್ಯ, ವಾರ್ಷಿಕ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವನ ವಿಶ್ವವಸು ನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಗಳಂತೆ ಒಂದು ಸಿಂಹ ರಾಶಿ ಹೇಗಿದೆ, ಯಾವ ರೀತಿಯಾಗಿ ನಮಗೆ ಅದು ಫಲ ಕೊಡ್ತಾ ಇದೆ, ಹಾಗೆ ಆ ಈ ಒಂದು ಸಂವತ್ಸರದಲ್ಲಿ ಆ ನಮ್ಮ ಕೆಲಸಗಳು ಯಾವ ರೀತಿಯಾಗಿ ಮುಂದುವರಿಯಲ್ಪಡ್ತದೆ, ಕಳೆದ ವರ್ಷ ಹೇಗೆ ನಮ್ಮ ಒಂದು ಕೆಲಸಗಳು ಅಪೂರ್ಣವಾಗಿವೆ, ಅವನ್ನೆಲ್ಲವೂ ಕೂಡ ಈ ಒಂದು ವರ್ಷದಲ್ಲಿ ನಮಗೆ ನೆರವೇರಿ ಕೊಡ್ತದ ಹೇಗೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನು ವೀಕ್ಷಕರೇ, ಅದೇ ರೀತಿಯಾಗಿ ಈ ಒಂದು ರಾಶಿಯವರಿಗೆ ಆದಾಯ ವ್ಯಯ ಕೂಡ ನಾನು ತಿಳಿಸ್ಕೊಡ್ತೇನೆ. ಆದಾಯ ವ್ಯಯ, ರಾಜ್ಯ ಪೂಜೆಯ ಅವಮಾನ, ಇದನ್ನ ಗೊತ್ತಾದ್ರೆ ಸಾಕು, ವರ್ಷ ಪೂರ್ಣ ನಮ್ಮಲ್ಲಿ ಹೇಗಿದೆ ನಮ್ಮ ಒಂದು ವಾರ್ಷಿಕ ಅದು ಅನ್ನೋದು ಗೊತ್ತಾಗ್ಬಿಡ್ತದೆ. ಯಾಕಂದ್ರೆ ಮನುಷ್ಯನಿಗೆ ಫಸ್ಟ್ ಬೇಕಾಗಿರುವಂತದ್ದು ಆದಾಯ. ವ್ಯಯ ಹೇಗೋ ಆಗತ್ತೆ, ಇಲ್ಲ ಅನ್ನೋದಿಲ್ಲ. ಆದಾಯ ಕಡಿಮೆ ಇದ್ರೂ ಆಗ್ತದೆ, ಜಾಸ್ತಿ ಇದ್ರೂ ಆಗ್ತದೆ, ವ್ಯಯ ಅಂತೂ ಆಗೋದಾಗೋದೆ. ಆದ್ರೆ ಆದಾಯ ಹೆಚ್ಚು ಬರಬೇಕು, ಹೆಚ್ಚು ಗಳಿಕೆ ಮಾಡ್ಬೇಕು ಅನ್ನುವಂಥದ್ದು ಬಹಳ ಜನಕ್ಕೆ ಬಹಳ ರೀತಿಯಾಗಿ ಉತ್ಸಾಹ ಇರ್ತದೆ. ಯಾಕಂದ್ರೆ ಮಾನವ ಇರೋದೇ ಅವನು ಹಣ ಗಳಿಸ್ಲಿಕ್ಕೆ ಅಂತಾನೆ ಅವ್ನು ಮುಂದ್ ಪಡ್ತಾ ಇದ್ದಾನೆ. ಈಗ ಎಲ್ಲಾದ್ರಲ್ಲೂ ಸಹ ನಂದು ಒಂದು ಕೈ ಅನ್ನುವಂತ ಹಾಗೆ ಪ್ರತಿಯೊಂದ್ರಲ್ಲೂ ಕೂಡ ಒಂದು ಬಂಡವಾಳ ಹೂಡಿಕೆಯಲ್ಲೂ ಕೂಡ ಹಾ ಪರವಾಗಿಲ್ಲ, ನಾನು ಹೇಗಾದ್ರೂ ವ್ಯವಸ್ಥೆ ಮಾಡ್ತೇನೆ, ಹಣದ ವ್ಯವಸ್ಥೆ ಮಾಡ್ತೇನೆ, ನಂದು ಒಂದು ಶೇರ್ ಹಾಕಿ, ನಂದು ಒಂದು ಇದು ಹಾಕಿ ಅಂತ ಹೇಳಿ ಮುಂದೆ ಬರ್ತಾ ಇದ್ದಾನೆ. ಮಾನವನಿಗೆ ಆಸೆ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ. ಎನಿವೆ, ಇನ್ನು ಈ ಒಂದು ನಮ್ಮ ಒಂದು ವಾರ್ಷಿಕ ಭವಿಷ್ಯ ನೋಡುವುದಾದರೆ ಈ ಒಂದು ಸಿಂಹರಾಶಿ, ದ್ವಾದಶ ರಾಶಿಗಳಲ್ಲಿ ಒಂದು ರಾಶಿ ಅಂತ ಸಿಂಹರಾಶಿ, ಇದರ ಒಂದು ಶ್ರೀ ವಿಶ್ವನಾಮ ವಿಶ್ವವಸುನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಯುಗಾದಿ ವಾರ್ಷಿಕ ಭವಿಷ್ಯದಲ್ಲಿ ಆದಾಯ ನೋಡುವುದಾದರೆ ಆದಾಯ ಹನ್ನೊಂದಿದೆ, ವ್ಯಯ ಕೂಡ ಹನ್ನೊಂದಿದೆ. ಇನ್ನು ರಾಜ್ಯಪೂಜೆ ಮೂರಿದ್ರೆ ಅವಮಾನ ಆರಿದೆ. ಸ್ವಲ್ಪ ಏರುಪೇರು ಆಗ್ತಾ ಇರ್ತದೆ, ಇಲ್ಲ ಅನ್ನೋದಿಲ್ಲ ಅಲ್ವಾ? ಆದ್ರೆ ಈ ಒಂದು ರಾಶಿ ನೋಡಿ, ಅವ್ರು ಎಷ್ಟು ಆದಾಯ ಗಳಿಸ್ತಾರೋ ಅಷ್ಟೇ ಮಟ್ಟಿಗೆ ವ್ಯಯ ಕೂಡ ಆಗ್ತಾ ಇರ್ತದೆ.
ಮಾಡೋದೆಲ್ಲ ಚೆನ್ನಾಗೇ ಇದ್ರೂ ಕೂಡ ಮತ್ತೆ ಅವಮಾನ ಕೂಡ ಸ್ವಲ್ಪ ಮಟ್ಟಿಗೆ ಇನ್ನು ಮೂರು ಪಟ್ಟು ಜಾಸ್ತಿ ಇದೆ. ಹೊಗಳಿಕೆ ಮೂರು ಪಟ್ಟಿದ್ರೆ ತೆಗಳಿಕೆ ಆರು ಪಟ್ಟಿದೆ ಅಂತ ಹೇಳ್ಬೋದು ಅಲ್ವಾ? ಹಾಗೆ ಕೆಲವರಿಗೆ ಹಾಗೆ ಇರ್ತದೆ, ಆದ್ರೆ ಹಾಗೆ ಏನ್ ಕಂಟಿನ್ಯೂಸ್ ಇರೋದಿಲ್ಲ. ಕೆಲವರು ತಿಳ್ಕೊಂಡು ಮಾತಾಡೋರು ಹೇಳ್ತಿರ್ತಾರೆ, ಕೆಲವರು ಅವರವರ ಒಂದು ಇದ್ರ ಮೇಲೆ ಹೋಗುತ್ತೆ, ಕೆಲಸ ಕಾರ್ಯಗಳ ಮೇಲೆ ಹೋಗುತ್ತೆ. ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಈ ಒಂದು ರಾಶಿಯವರಿಗೆ ಆರ್ಥಿಕ ವಿಷಯಗಳಲ್ಲಿ ಅತ್ಯುತ್ತಮ ಲಾಭವನ್ನು ಪಡೆಯಬಹುದಾಗಿದೆ. ಆದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಖರ್ಚುಗಳು ಕೂಡ ಹೆಚ್ಚಾಗಬಹುದು. ಇನ್ನು ಉಳಿತಾಯದ ವಿಚಾರದಲ್ಲಿ ವಿವೇಚನೆಯಿಂದ ವರ್ತಿಸಬೇಕಾಗುತ್ತದೆ. ಇನ್ನು ಆಸ್ತಿ ಅಥವಾ ಶೇರ್ಗಳಂತಹ ದೀರ್ಘಾವಧಿ ಆಸ್ತಿಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಹೊಸ ಆದಾಯದ ಮೂಲಗಳನ್ನು ಅನ್ವೇಷಿಸಬಹುದಾಗಿದೆ. ಹಾಗೆ ಆರ್ಥಿಕ ತಜ್ಞರ ಸಲಹೆ ಮತ್ತು ಮಾರ್ಗದರ್ಶನದಿಂದ ಉತ್ತಮವಾದಂತಹ ಲಾಭವನ್ನು ಕೂಡ ಪಡೆಯಬಹುದಾಗಿದೆ. ಅದೇ ರೀತಿಯಾಗಿ ಹಣಕಾಸು ಸಂಪನ್ಮೂಲಗಳಿಂದ ಗಳೊಂದಿಗೆ ಯಾವುದೇ ಸವಾಲನ್ನು ಸಮರ್ಥವಾಗಿ ಎದುರಿಸಬಹುದು ಮತ್ತು ಯಶಸ್ವಿಯಾಗಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ನಿಮ್ಮ ಒಂದು ಕುಟುಂಬ ವಾತಾವರಣ ಉತ್ತಮವಾಗಿರುತ್ತದೆ. ಹಾಗೆ ರಾಶಿಚಕ್ರದ ಹತ್ತನೇ ಮನೆಯ ಮೂಲಕ ಶನಿ ಸಂಚಾರವು ನಿಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯುವ ಒಂದು ನಿಮ್ಮ ಒಂದು ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರಬಹುದು. ಹಾಗೆ ಈ ಒಂದು ರಾಶಿಯವರಿಗೆ ಆರೋಗ್ಯಕರ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಬೇಕು. ಹಾಗೆ ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ನಿಮ್ಮ ಒಂದು ಕುಟುಂಬದ ಸದಸ್ಯರೊಂದಿಗೆ ಮುಕ್ತವಾಗಿ ಮಾತನಾಡಿ. ಇನ್ನು ಯುಗಾದಿಯ ನಂತರ ವಿದ್ಯಾರ್ಥಿಗಳಿಗೆ ಉತ್ತಮ ಯಶಸ್ಸನ್ನು ಕೂಡ ಪಡೆಯುತ್ತಾರೆ. ಹಾಗೆ ಅವರು ಅಂದುಕೊಂಡ ಹಾಗೆ, ಅಂದ್ರೆ ಅವರ ಏನು ಒಂದು ಸಬ್ಜೆಕ್ಟ್ಸ್ ಇರ್ತದಲ್ಲ, ಅವರ ಒಂದು ಕ್ಷೇತ್ರ, ಅದರ ಒಂದು ಕ್ಷೇತ್ರದಲ್ಲಿ ಉನ್ನತ ಶಿಕ್ಷ ಶಿಕ್ಷಣವನ್ನು ಪಡೆಯಲು ಕೂಡ ಅವರು ಅವಕಾಶವನ್ನು ಪಡಿತಿರ್ತಾರೆ. ಹೆಚ್ಚಿನ ಮಟ್ಟಿಗೆ ಅವರು ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂತ ಒಂದು ವಿಚಾರದಲ್ಲಿದ್ರೆ ಖಂಡಿತ ಅದರಲ್ಲಿ ಕೂಡ ಅವರು ಅವಕಾಶ ಪಡ್ಕೊಂಡು ಒಳ್ಳೆ ಒಂದು ಫಲಿತಾಂಶ ಪಡಿತಾರೆ ಅನ್ನೋದು ಕೂಡ ಸೂಚನೆ ತೋರ್ತಾ ಇದೆ. ಅಷ್ಟೇ ಅಲ್ಲದೆ ಹೊಸ ಹೊಸ ಅಧ್ಯಾಯಗಳ, ನಾ ಅದನ್ನೇ ಹೇಳ್ದೆ ನಿಮಗೆ, ಉನ್ನತ ಮಟ್ಟದ ಶಿಕ್ಷಣ ಅಂತ ಹೇಳಿ ಹೊಸ ವಿಷಯಗಳ ಅಥವಾ ಅಧ್ಯಯನ ಕ್ಷೇತ್ರ ಅನ್ವೇಷಿಸಲು ಆಸಕ್ತಿ ಕೂಡ ಹೊಂದಿರ್ತಾರೆ ಈ ರಾಶಿಯ ಒಂದು ವಿದ್ಯಾರ್ಥಿಗಳು ಅಂತ ಹೇಳ್ಬೋದು. ಹಾಗೆ ಈ ರಾಶಿಯವರಿಗೆ ಆ ಪರ್ಮನೆಂಟ್ ಆಗಿ ಆ ಕೆಲವೊಂದು ಉದ್ಯೋಗಗಳು ಕೂಡ ದೊರೆಯುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿ ತೋರ್ಬರ್ತಾ ಇದೆ. ಅಷ್ಟೇ ಅಲ್ಲದೆ ಈಗಾಗಲೇ ಉದ್ಯೋಗದಲ್ಲಿರುವಂತಹವರಿಗೆ ಪ್ರಮೋಷನ್ ಕೂಡ ದೊರೆಯುವಂತಹ ಅವಕಾಶ ಇದೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ರಾಜಕೀಯ ಕ್ಷೇತ್ರಕ್ಕೆ ಆಕರ್ಷಿತರಾಗುವಂತಹ ಸಂಭವ ಕೂಡ ಇದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ ಯುಗಾದಿಯ ನಂತರ ಸದೃಢರಾಗುತ್ತಾರೆ.
ಹಾಗೆ ಈ ರಾಶಿಯವರಿಗೆ ನಿದ್ರಾಹೀನತೆ ಮತ್ತು ಆತಂಕ, ಒತ್ತಡ ಸಂಬಂಧಿತ ಈ ಒಂದು ಎಲ್ಲದಕ್ಕೂ ಸಂಬಂಧಿತ ಹಾಗೆ ಆರೋಗ್ಯದ ಸಮಸ್ಯೆಗೆ ಸ್ವಲ್ಪ ಮಟ್ಟಿಗೆ ಗುರಿಯಾಗ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಹೆಚ್ಚು ಟೆನ್ಷನ್ ಮಾಡ್ಕೋಬೇಡಿ, ಆದಷ್ಟು ಕೂಲ್ ಆಗಿದ್ರೆ ಬಹಳ ಅನುಕೂಲ. ಯಾವುದೇ ಕೆಲಸವೂ ಆಗಲಿ ಹಾಗೆ ನಿಂತಿರೋದಿಲ್ಲ, ಅದು ಹೇಗೆ ಅದ್ರ ಟೈ ಅದು ಅದಕ್ಕೂ ಕೂಡ ಒಂದು ಸಮಯ ಅಂತ ಇರ್ತದೆ. ಆ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಠಿಣ ಅನಿಸಿದ್ರು ಕೂಡ ಆ ಸಮಯ ಪಾರಾದ್ಮೇಲೆ ಅದು ಕೂಡ ಸರಳವಾಗಿ ಹೋಗ್ತಾ ಇರ್ತದೆ. ಒಂದು ಮಟ್ಟಕ್ಕೆ ಹೆಚ್ಚಿರ್ತದೆ, ಒಂದು ಮಟ್ಟಕ್ಕೆ ಕಡಿಮೆ ಇರ್ತದೆ. ಆದ್ರೆ ಅದನ್ನ ನಾವು ಸಮತೋಲನ ಮಾಡ್ಕೊಂಡೇ ನಾವು ಹೋಗ್ಬೇಕು. ಹಾಗಿದ್ರೆ ನಮಗೆ ಒತ್ತಡ ಹೆಚ್ಚಾಗೋದಿಲ್ಲ. ಒತ್ತಡ ಮಾಡ್ಕೊಂಡ್ವಿ ಅಂದ್ರೆ ನಮಗೆ ನಾವು ಆರೋಗ್ಯದಲ್ಲಿ ನಾವು ನಾವೇ ಸಮಸ್ಯೆ ತಂದುಕೊಂಡ ಹಾಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚು ಒತ್ತಡ ತೆಗೆದುಕೊಳ್ಬೇಡಿ ಈ ಒಂದು ರಾಶಿಯವರು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಆಹಾರ ಮತ್ತು ಪಾನೀಯಕ್ಕೆ ಹೆಚ್ಚಿನ ಗಮನ ನೀಡಬೇಕು ಈ ರಾಶಿಯವರು. ಇಲ್ಲವಾದರೆ ಅವರಿಗೆ ಅಸಿಡಿಟಿ ಇದಂತೂ ಬಹಳ ಸ್ವಲ್ಪ ನೋಡ್ಕೊಂಡೇ ಮಾಡ್ಬೇಕು. ಯಾಕಂದ್ರೆ ಅಸಿಡಿಟಿ ಬಹಳ ಬೇಗ ಆಗ್ತದೆ. ಊಟ ಮಾಡಿಲ್ಲ ಅಂದ್ರೂ ಕೂಡ ಆಗ್ತದೆ, ಹೆಚ್ಚು ಖಾರ ತಿಂದ್ರೂ ಕೂಡ ಆಗ್ತದೆ. ಆದಷ್ಟು ಅವರು ಒಂದು ತಮ್ಮ ಆಹಾರ ಸೇವನೆಯಲ್ಲಿ ತುಂಬಾ ಕಠಿಣವಾಗಿ ನೋಡ್ಕೊಂಡು ಅವ್ರು ಮಾಡ್ಕೋಬೇಕು. ಹೌದಪ್ಪ, ನನಗೆ ತುಂಬಾ ಇಷ್ಟ ಅಂತೇಳಿ ಅದನ್ನೇ ಸ್ವಲ್ಪ ಜಾಸ್ತಿ ತಿಂದೆ ಅಂದ್ರೂ ಕೂಡ ಕಷ್ಟ. ಇಲ್ಲಪ್ಪ ನಂಗೆ ಅದು ಬೇಡ ಬೇಡ ಅಂತ ಹೇಳಿ ಉಪವಾಸ ಆದ್ರೂ ಕೂಡ ಕಷ್ಟ, ಆ ರೀತಿಯಾಗಿದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆಹಾರದಲ್ಲಿ ಗಮನ ಕೊಡಿ ಅಂತ ಹೇಳಿ ಹೇಳ್ಬೋದಾಗಿದೆ. ಅದು ಅಸಿಡಿಟಿ, ಅಲ್ಸರ್ನಂತಹ ಜೀರ್ಣಕ್ರಿಯೆ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಬರುವಂತ ಸಾಧ್ಯತೆಗಳಿದೆ ಅಂತ ಹೇಳಿ ತೋರ್ ಬರ್ತಾ ಇದೆ. ಗಮನವಿರಲಿ, ಆರೋಗ್ಯವೇ ಭಾಗ್ಯ. ಹಾಗಾಗಿ ವೀಕ್ಷಕರೇ, ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ಗಮನ ಕೊಡಿ ಆರೋಗ್ಯದಲ್ಲಿ. ಇನ್ನು ಈ ರಾಶಿಯವರು ತಮ್ಮ ಒಂದು ವರ್ಷ ಭವಿಷ್ಯಕ್ಕಾಗಿ ಧನಾತ್ಮಕ ಫಲಿತಾಂಶವನ್ನು ಕೂಡ ಪಡೆಯಲಿದ್ದಾರೆ. ಹಾಗೆ ಇನ್ನು ಕೆಲವು ವಿಷಯಗಳಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ರಾಜಿ ಮಾಡಿಕೊಂಡ್ರೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ಸರಳವಾಗಿ ಆಗ್ತದೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಖಂಡಿತ ವೀಕ್ಷಕರೇ, ಈ ಒಂದು ರಾಶಿಯವರಿಗೂ ಸಹ ಚೆನ್ನಾಗಿದೆ. ಇನ್ನೂ ಒಳ್ಳೆಯ ಒಂದು ಪ್ರಮಾಣದಲ್ಲಿ ಒಳ್ಳೇದಾಗ್ಲಿ ಇವರಿಗೆ ಅನ್ನುವಂತ ಒಂದು ವಿಚಾರವನ್ನ ಈ ರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.